ಎರಡಕ್ಕೆ ಎರಡು ಸೇರಿದರೆ ನಾಲ್ಕಾಗುತ್ತದೆ ಭಾರತವು ಸೇರಿದಂತೆ ಅಮೆರಿಕ ಶ್ರೀಲಂಕಾ ಅಥವಾ ಎಲ್ಲಿ ಹೋದರೂ ಎರಡಕ್ಕೆ ಎರಡು ಸೇರಿದರೆ ನಾಲ್ವೇ ಆಗುತ್ತದೆ ಇದು ಶಾಶ್ವತ ಸತ್ಯ ನೀರು ಅನ್ನುವುದು ಜಲಜನಕದ ಎರಡು ಅಣುಗಳು ಮತ್ತು ಆಮ್ಲಜನಕದ ಒಂದು ಅಣು ಸೇರಿ ಆಗಿದೆ ಎಂದು ವಿಜ್ಞಾನ ಹೇಳುತ್ತದೆ ಎಲ್ಲಿ ಹೋದರೂ ಅಷ್ಟೇ ಇದು ಕೂಡ ಬದಲಾಗುವುದಿಲ್ಲ ತೋರುವ ಜಗತ್ತು ತಾತ್ವರ್ಥಿಕ ಸತ್ಯ ಆದರೆ ಅದರ ಒಳಗಿರುವುದು ಶಾಶ್ವತ ಸತ್ಯ ದೇಶ ಕಾಲ ಎಲ್ಲವನ್ನೂ ಮೀರಿದ ಸತ್ಯ ಹೊಂದಿದೆ ಅದಕ್ಕೆ ನಾವು ದೇವರು ಎಂದು ಕರೀತೀವಿ ವಿಜ್ಞಾನಿ ಅದಕ್ಕೆ ಶಕ್ತಿ ಅಂತ ಕರೆದರು ತತ್ವಜ್ಞಾನಿ ಸತ್ ಅಂತ ಕರೆದಿರಬಹುದು ಭಾವುಕ ಭಕ್ತ ಅದಕ್ಕೆ ದೇವರು ಅಂತ ಕರೆದ ಸತ್ಯಕ್ಕೆ ನಾವು ದೇವರು ಅಂತ ಕರೀತೀವಿ ಸತ್ಯ ಬೇರೆ ಅಲ್ಲ ದೇವರು ಬೇರೆ ಅಲ್ಲ ಸತ್ಯ ಎಲ್ಲಿ ಸಿಗುತ್ತದೆ ಅದನ್ನು ಹುಡುಕಬೇಕಲ್ಲ ಒಬ್ಬ ಹುಡುಗ ದೇವರನ್ನು ಹುಡುಕಿಕೊಂಡು ಹೊರಟನಂತೆ ಒಬ್ಬರು ಅವನಿಗೆ ದೇವರು ಪೂರ್ವದಲ್ಲಿ ಇದ್ದಾನೆ ಪೂರ್ವ ದಿಕ್ಕಿಗೆ ಹೋಗು ಅಂತ ಹೇಳಿದ ಇವ ಪೂರ್ವಕ್ಕೆ ಹೋದ ಅಲ್ಲಿ ಸಿಗಲಿಲ್ಲ ಇನ್ನೊಬ್ಬರು ಪಶ್ಚಿಮದಲ್ಲಿ ಇದ್ದಾನೆ ದೇವರು ಅಂದರು ಅದಕ್ಕೆ ಇವ ಪಶ್ಚಿಮಕ್ಕೆ ಹೋದ ಅಲ್ಲೂ ಸಿಗಲಿಲ್ಲ ನಿರಾಸೆಯಾಗಿ ಬರುತ್ತಿದ್ದ ಅಲ್ಲಿ ಒಬ್ಬ ಯಜಮಾನ ಕುಳಿತಿದ್ದ ಅವ ಯಾಕೆ ಮುಖ ಬಾಡಿದೆ ಎಂದು ಕೇಳಿದ ದೇವರನ್ನು ಹುಡುಕಿಕೊಂಡು ಹೋಗಿದ್ದೆ ಅವ ಸಿಗಲಿಲ್ಲ ಎಂದ ನೀನು ಎಲ್ಲೆಲ್ಲಿ ಹುಡುಕಿದೆ ಎಂದು ಕೇಳಿದ ಯಜಮಾನ ಪೂರ್ವಕ್ಕೆ ಹುಡುಕಿದೆ ಸಿಗಲಿಲ್ಲ ಪಶ್ಚಿಮಕ್ಕೆ ಹುಡುಕಿದೆ ಸಿಗಲಿಲ್ಲ ಎಂದ ಅದಕ್ಕೆ ಯಜಮಾನ ದೇವರು ಇದ್ದಾನೆ ಆದರೆ ಪೂರ್ವದಲ್ಲಿಯೂ ಇಲ್ಲ ಪಶ್ಚಿಮದಲ್ಲಿಯೂ ಇಲ್ಲ ಎಂದ ಅರೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತೀರಿ ಜೊತೆಗೆ ದೇವರು ಇದ್ದಾನೆ ಅಂತೀರಿ ಅದು ಹೇಗೆ ಎಂದು ಕೇಳಿದ ಹುಡುಗ ಪೂರ್ವ ಪಶ್ಚಿಮ ಎಲ್ಲಿವೆ ಎಂದು ಕೇಳಿದ ಯಜಮಾನ ನನ್ನ ಮುಂದೆ ಪೂರ್ವ ಐತಿ ನನ್ನ ಹಿಂದೆ ಪಶ್ಚಿಮ ಐತಿ ಎಂದ ಹುಡುಗ ಹಂಗಾದರೆ ಪೂರ್ವ ಮತ್ತು ಪಶ್ಚಿಮ ಕೂಡುವ ಸ್ಥಳದಲ್ಲಿ ದೇವರು ಇದ್ದಾನೆ ಅಂದರೆ ನಿನ್ನ ಹೃದಯಲ್ಲಿಯೇ ದೇವರಿದ್ದಾನೆ ಎಂದ ಯಜಮಾನ ಸತ್ಯ ನಮ್ಮ ಎದೆಯೊಳಗೆ ಇದೆ ನಾವು ಹೊರಗೆ ಹುಡುಕುತ್ತಿದ್ದೇವೆ ಅದಕ್ಕೆ ಅದು ಕಾಣೋದಿಲ್ಲ ದೇವರು ಹೊರಗಿಲ್ಲ ನಮ್ಮೊಳಗೆ ಇದ್ದಾನೆ ಎನ್ನುವುದನ್ನು ತಿಳಿದುಕೊಳ್ಳಬೇಕು ಮನುಷ್ಯನ ಮನಸ್ಸೇ ಒಂದು ದೊಡ್ಡ ರಣರಂಗ ಆಗಿದೆ ಕಷ್ಟ ಬಂದಾಗಲೆಲ್ಲ ದೇವರು ಅವತಾರ ತಾಳುತ್ತಾನೆ ಎಂದು ನಾವು ಕಾದು ಕುಂತೇವೆ ದೇವರು ಹೊರಗೆ ಅವತಾರ ತಾಳಿದರೆ ಪ್ರಯೋಜನ ಇಲ್ಲ ದೇವರು ನಮ್ಮ ಎದೆಯೊಳಗೆ ಅವತಾರ ತಾಳಬೇಕು ದೇವರು ಮನುಷ್ಯನಿಗೆ ಜನ್ಮ ಕೊಟ್ಟ ಅಂತ ನಾವು ತಿಳ್ಕೊಂಡೇವೆ ಮನುಷ್ಯನಿಗೆ ದೇವರು ಜನ್ಮ ಕೊಡೋದು ಮುಖ್ಯವಲ್ಲ ಮನುಷ್ಯ ತನ್ನ ಎದೆಯೊಳಗೆ ದೇವರಿಗೆ ಜನ್ಮ ಕೊಡಬೇಕು ಅದು ಮುಖ್ಯ ದೇವರು ಮನುಷ್ಯನಿಗೆ ಜನ್ಮ ಕೊಟ್ಟ ಎನ್ನುವುದು ಸೃಷ್ಟಿಯ ವಿದ್ಯಮಾನವಾದರೆ ಮನುಷ್ಯ ತನ್ನ ಎದೆಯೊಳಗೆ ದೇವರಿಗೆ ಜನ್ಮ ಕೊಟ್ಟರೆ ಸೃಷ್ಟಿಗೊಂದು ಸಮಾಧಾನ